Hi friends, welcome to my channel Hanuman Express Shivu. ಇವತ್ತಿನ ವಿಡಿಯೋದಲ್ಲಿ ನಾವು ಮಕ್ಕಳು ಹಠ ಮಾಡತ್ತಾರೆ, ಹಠ ಮಾಡಿದಾಗ ಹೇಗೆಲ್ಲ ನಿಭಾಯಿಸಬೇಕಾಗುತ್ತೆ, ಮಕ್ಕಳು ಯಾವ್ಯಾವ ರೀತಿ ಹಠ ಮಾಡ್ತಾರೆ, ಹಠ ಮಾಡ್ಬೇಕಾದ್ರೆ ದೊಡ್ಡವರು ಯಾವ್ಯಾವ ರೀತಿ ತಪ್ಪು ಮಾಡಿರ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ ಫ್ರೆಂಡ್ಸ್. ಮಕ್ಕಳು ಹಠ ಮಾಡ್ತಾರೆ, ಯಾಕೆ ಹಠ ಮಾಡ್ತಾರೆ, ಯಾವ ರೀತಿ ಹಠ ಮಾಡ್ತಾರೆ ಅಂದರೆ, ಮಕ್ಕಳುಗಳು ಜೋರಾಗಿ ಕಿರ್ಚಾಡೋದು, ಜೋರಾಗಿ ಅಳೋದು, ಯಾವ್ದಾದ್ರು ವಸ್ತುಗಳನ್ನ ಬಿಸಾಕೋದು, ಒಡೆದಾಕೋದು, ಈ ಈ ರೀತಿಯೆಲ್ಲ ಚಿಕ್ಕ ಮಕ್ಕಳುಗಳು ಮಾಡ್ತಾರೆ. ಮಕ್ಕಳು ದೊಡ್ಡವ್ರು ಆಗ್ತಾ ಆಗ್ತಾ ಏನು ಮಾಡ್ತಾರೆ ಅಂದರೆ, ಹಠ ಹೇಗೆ ಮನೆಯವ್ರಿಗೆ ತಂದೆ ತಾಯಿಗೆ ತೋರಿಸ್ಕೊತಾರೆ ಅಂದರೆ ಮೌನವಾಗಿ ಆಗ್ಬಿಡೋದು, ತುಂಬ ಮಾತೇ ಆಡೋದಿಲ್ಲ, ಏನು ಮಾತಾಡಿಸಿದ್ರು ಮಾತಾಡೋದಿಲ್ಲ, ಆ ರೀತಿ ಮೌನ ವಹಿಸ್ತಾರೆ. ಹಾಗೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಕೂಡ ಕೆಲವು ಮಕ್ಕಳುಗಳು ತಂದೆ ತಾಯಿನ ಎದುರಿಸ್ತಾರೆ. ಈ ರೀತಿಯೆಲ್ಲ ಹಠ ಮಾಡ್ತಾರೆ. ಈ ಹಠಕ್ಕೆ ಕಾರಣ ತಂದೆ ತಾಯಿನೇ. ತಂದೆ ತಾಯಿ ಮಕ್ಕಳುಗಳು ಯಾಕೆ ಈ ರೀತಿ ಹಠ ಮಾಡ್ತಾರೆ, ತಂದೆ ತಾಯಿ ಯಾ ತಪ್ಪುಗಳು ಏನೇನು ಮಾಡಿರ್ತಾರೆ ಅಂತ ನೋಡೋಣ. ಹೆತ್ತವರು ಮಕ್ಕಳನ್ನ ಅತಿಯಾಗಿ ಮುದ್ದು ಮಾಡೋದು ತಪ್ಪು. ಆ ಮುದ್ದನೇ ಅವರು ಅತಿರೇಕಕ್ಕೆ ಹೋಗೋಕ್ಕೂ ಕಾರಣ ಅಂತಲೂ ಹೇಳ್ಬೋದು. ಅತಿಯಾಗಿ ಮಕ್ಕಳನ್ನ ಮುದ್ದು ಮಾಡಬಾರ್ದು. ಮುದ್ದು ಮಾಡೋಕ್ಕೋದ್ರೆ ಈ ರೀತಿ ಆಗುತ್ತೆ. ಹಠ ಮಾಡಿದಾಗ ಮಕ್ಕಳುಗಳಿಗೆ ಹೊಡೆಯೋದು, ನೀವು ಎಷ್ಟು ಮಕ್ಕಳಿಗೆ ಹೊಡಿತೀರೋ ಅಷ್ಟು ಮಕ್ಕಳುಗಳು ಹಠ ಮಾಡ್ತಾರೆ. ಹೊಡೆಯೋದನ್ನ ತಪ್ಪು, ಅದನ್ನು ತಿದ್ದಿ ಹೇಳಿ, ಇಲ್ಲ ಅರ್ಥ ಮಾಡಿಸಿ, ಇಲ್ಲ ಮಕ್ಕಳುಗಳು ಚಿಕ್ಕ ಮಕ್ಕಳುಗಳು ಹಠ ಮಾಡಿದಾಗ ಬೇರೆ ಕಡೆ ಗಮನ ಸೆಳೀರಿ, ಬೇರೆ ಕಡೆ ಗಮನ ಇದು ಮಾಡಿ, ಇಲ್ಲ ಆಚೆ ಕರ್ಕೊಂಡೋಗಿ ಅಲ್ವಾ ಮಕ್ಕಳುಗಳು. ಆಮೇಲೆ ಮೂರನೇದು, ಮಕ್ಕಳುಗಳು ಏನೇ ತಪ್ಪು ಮಾಡಿದ್ರೂ ಸರಿ ಅಂತ ಅನ್ನೋದು. ತಪ್ಪಿರುತ್ತೆ, ಬಟ್ ಆದ್ರೂ ಸರಿ ಅನ್ನೋದು. ದಯವಿಟ್ಟು ಈ ಕೆಲಸ ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಬೆಳೀತಾ ಬೆಳೀತಾ ಮಕ್ಕಳುಗಳು ನಾನು ಏನೇ ಮಾಡಿದ್ರೂ ಅದು ತಪ್ಪು ಅನ್ನೋ ಥರ ಮನೇಲಿ ಯಾರೂ ಹೇಳಲ್ಲ. ನಾನು ಏನೇ ಮಾಡ್ಬೋದು, ಯಾರನ್ನೇ ಮಾಡ್ಬೋದ್ರು ಯಾರೂ ನನ್ನ ತಪ್ಪನ್ನು ಅನ್ನಲ್ಲ ಅನ್ನೋ ರೀತಿ ಅವರು ಬೆಳೀತಾ ಬೆಳೀತಾ ಬರ್ತಾರೆ. ಬೆಳೀತಾ ಬಂದಾಗ ತಪ್ಪುಗಳು ಮಾಡಿದಾಗೂ ನಾವು ಏನಾದ್ರು ಅದನ್ನು ಪ್ರಶ್ನೆ ಮಾಡಿದಾಗ ನಮ್ಮ ವಿರುದ್ಧವಾಗಿಯೇ ಮಕ್ಕಳುಗಳು ನಿಲ್ತಾರೆ. ಅದಕ್ಕೆ ಹೇಳೋದು, ಚಿಕ್ಕ ವಯಸ್ಸಿನಲ್ಲಿ ಅದನ್ನೆಲ್ಲನೂ ತಡೆ ಹಾಕಬೇಕು. ಹಾಗೆ ನಾವು ಮಕ್ಕಳುಗಳು ಏನೇ ಕೇಳಿದ್ರು ಕೊಡಿಸ್ಕೋಕೆ ಹೋಗ್ಬಾರ್ದು. ನೀವು ಶ್ರೀಮಂತರಾಗಿರಿ, ಬಡವರಾಗಿದ್ರಿ, ಏನೇ ಮಾಡಿದ್ರು ಏನೇ ಕೇಳಿದ್ರು ಅದನ್ನು ಕೊಡಿಸ್ಬಾರ್ದು. ಯಾಕೆ ಅಂದರೆ ವಸ್ತು ಆಗಲಿ ಅದ್ರ ಬೆಲೆ ಗೊತ್ತಾಗಬೇಕು ಅಲ್ವಾ. ಕೇಳಿದ ತಕ್ಷಣ ಕೊಡಿಸ್ಬಿಟ್ರೆ ನಾನು ಕೇಳಿದ ತಕ್ಷಣ ಎಲ್ಲ ಸಿಗುತ್ತೆ ಅನ್ನೋದು ಮನಸ್ಸಲ್ಲಿ ಮಕ್ಕಳಿಗೆ ಕೂತ್ಕೊಂಡ್ಬಿಡುತ್ತೆ ಆಳವಾಗಿ ಅಲ್ವಾ. ಅದಕ್ಕೆ ಬಡವರಾದರೆ ಎಲ್ಲಿಂದ ತರೋದು? ಈಗ ಬಡವರು ಅಲ್ಲಿ ತಂದೆ ಅಲ್ಲಿ ಕೂಲಿ ಮಾಡ್ಕೊಂಡು ತಿನ್ನೋರು ಏನೋ ಒಂದು ಒಂದು ಹೆಚ್ಚಿನ ಬೆಲೆದು ಯಾವುದೋ ಒಂದು ವಸ್ತು ಕೇಳ್ತಾರೆ, ಅದನ್ನು ಕೊಡ್ಸೋಕ್ಕಾಗಲ್ಲ. ಕೊಡ್ಸೋಕ್ಕಾಗಲ್ಲ ಅಂದಾಗ ಅದನ್ನ ಬೆಲೆನ ಅರ್ಥ ಮಾಡಿಸ್ಬೇಕು. ತುಂಬ ತೀರಾ ಮನೆ ಚಿಕ್ಕ ಮಕ್ಕಳಾದರೆ ಬೇರೆ ಏನಾದ್ರು ಕೊಟ್ಟು ಸಮಾಧಾನ ಮಾಡಿ. ಸ್ವಲ್ಪ ದೊಡ್ಡವರಾದರೆ ಅದ್ರ ಬೆಲೆ ಅದ್ರ ಬೆಲೆನ ತಿಳಿ ತಿಳಿ ಹೇಳಿ. ಹೇಳಿದ ತಕ್ಷಣ ದಯವಿಟ್ಟು ಯಾವುದೇ ಮಕ್ಕಳಿಗೆ ಕೊಡ್ಸೋಕೆ ಹೋಗಬೇಡಿ. ಶ್ರೀಮಂತಿಕೆ ಇದ್ದರೆ ಅದನ್ನು ನಮ್ಮ ಹತ್ರ ದುಡ್ಡಿದೆ ಎಲ್ಲ ಕೊಡಿಸ್ತೀವಿ ಅಂತಾರೆ. ಬೆಳೀತಾ ಬೆಳೀತಾ ಅದೇ ತಪ್ಪಾಗೋಗುತ್ತೆ. ದಯವಿಟ್ಟು ಕೊಡ್ಸೋಕೆ ಹೋಗಬೇಡಿ ಅದನ್ನು. ಬಡಸ್ತನದಲ್ಲಿ ಮಕ್ಕಳನ್ನ ಬೆಳೆಸಬೇಕಾದ್ರೆ ಶ್ರೀಮಂತಿಕೆ ಇದ್ರೂ ಇತಿಮಿತಿಯಿಂದಲೇ ಮಕ್ಕಳನ್ನ ಬೆಳೆಸಬೇಕು. ಎಲ್ಲ ಇದೆ ಅಂತ ಕೊಡೋಕ್ಕಾಗಲ್ಲ, ಏನೂ ಇಲ್ಲ ಅಂತ ಕೊಡ್ಸೋಕ್ಕಾಗಿರೋಕ್ಕಾಗಲ್ಲ. ನಮ್ಮ ಕೈಲಿ ಏನು ಸಾಧ್ಯನೋ ಅದನ್ನು ಕೊಡಿಸೋಣ. ನಮ್ಮ ಇರೋ ಪರಿಸ್ಥಿತಿನ ಮಕ್ಕಳಿಗೆ ಅರ್ಥ ಮಾಡಿಸೋಣ. ಖಂಡಿತವಾಗ್ಲೂ ಅವ್ರಿಗೆ ಮಕ್ಕಳಿಗೆ ಅರ್ಥ ಆಗೇ ಆಗುತ್ತೆ. ಹಾಗೆ ಬೇರೆಯವ್ರ ಮಕ್ಕಳಿಗೆ ಹೋಲಿಕೆ ಮಾಡೋದು, ಯಾಕಂದರೆ ನಾವು ಮುದ್ದು ಮಾಡಿ ಬೆಳೆಸ್ಕೊಂಡು ಬಂದುಬಿಟ್ಟಿರ್ತೀವಿ. ಆ ಮುದ್ದು ಮಾಡಿ ಬೆಳೆಸ್ಕೊಂಬಂದಾಗ ಆ ಮಕ್ ನಮ್ಮ ಮಕ್ಕಳಿಂದ ನಮಗೆ ಒಂದು ಸ್ವಲ್ಪ ಯಾವಾಗಾದ್ರು ಕಿರಿಕಿರಿ ಆದಾಗ ನಾವು ಆಗ ಬೇರೆ ಮಕ್ಕಳಿಗೆ ಹೋಲಿಸ್ತೀವಿ. ಆ ಹೋಲಿಕೆ ಮಾಡಿದಾಗ ಮಕ್ಳುಗಳಿಗೆ ಏನಾಗುತ್ತೆ, ನನಗೆ ನಾನು ಕರೆಕ್ಟಾಗಿದ್ದೀನಿ, ನಮ್ಮಮ್ಮ ಇಷ್ಟು ದಿನ ಕರೆಕ್ಟಾಗಿದ್ದೀನಿ ಅಂತ ಹೇಳ್ತಾಯಿದ್ರು, ಆದರೆ ಈಗ ನಾನು ಸರಿಯಿಲ್ಲ ಅಂತ ಇದ್ದಾರೆ. ಆಗ ನಿಮ್ಮ ಮೇಲೆ ತಪ್ಪು ಭಾವನೆ ಮನಸ್ಸಲ್ಲಿ ಹುಟ್ಕೊಳ್ತಾ ಹೋಗುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಬೇರೆಯವ್ರನ್ನ ಹೋಲಿಕೆ ಮಾಡಬೇಡಿ. ಹಾಗೆ ನಿಮಗೆ ಕೆಲಸ ಆಗಬೇಕಂದ್ರೆ ಮಕ್ಳುಗಳಿಗೆ ಮೊಬೈಲ್ ಫೋನ್ಗಳು ಕೊಡೋದು, ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ನೀವು ಯಾರ ಜೊತೆ ಮಾತಾಡಬೇಕಾದ್ರೂ ಅಯ್ಯೋ ಬಂದು ಕಿರಿಕಿರಿ ಮಾಡ್ತಾರಲ್ಪ ತಗೋ ಮೊಬೈಲ್ ಅಂತ ಕೊಟ್ಬಿಡೋದು, ಮತ್ತು ಇನ್ನೊಂದು ಏನೋ ಕೆಲಸ ಆಗಬೇಕು ತಗೋ ಮೊಬೈಲ್ ಅಂತ ಕೊಟ್ಬಿಡೋದು, ಆ ರೀತಿ ಅಂತೂ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಮೊಬೈಲ್ಗೆ ತುಂಬ ಅಡಿಕ್ಟ್ ಆಗಿಬಿಟ್ರೆ ಅವರು ಖಂಡಿತವಾಗ್ಲೂ ಮೊಬೈಲ್ ನೀವು ಇನ್ನೊಂದು ಸಲ ಕಿತ್ಕೊಂಡ್ರೂ ಖಂಡಿತವಾಗ್ಲೂ ಅವ್ರು ಕೊಡೋಲ್ಲ, ತುಂಬ ಹಠ ಮಾಡ್ತಾರೆ. ಮೊಬೈಲ್ ತುಂಬಾ ನೀವು ಅವಾಯ್ಡ್ ಮಾಡಬೇಕು ಮಕ್ಕಳಿಗೆ ಕೊಡೋದನ್ನ. ಈ ಇಷ್ಟೆಲ್ಲ ನೋಡಿದ್ರಲ್ಲ, ಇದನ್ನೆಲ್ಲ ಹೇಗೆ ನಾವು ಮಕ್ಳ ಹತ್ರ ಮಕ್ಕಳನ್ನ ಹೇಗೆ ಹಠ ಮಾಡೋದನ್ನ ನಿಲ್ಲಿಸ್ಬೇಕು ಅಂತ ಅಂದರೆ, ಮಕ್ಕಳು ಹಠ ಮಾಡಿದ್ರೆ ನಾವು ಏನು ಪ್ರತಿಕ್ರಿಯೆನ ಕೊಡಬಾರ್ದು, ಶಾಂತವಾಗಿ ಅದನ್ನು ಕೇಳಬೇಕಾಗುತ್ತೆ. ಅದಾದಮೇಲೆ ಚಿಕ್ಕ ಮಕ್ಕಳಾದರೆ ಬೇರೆ ಏನಾದ್ರು ಕೊಟ್ಟು ಸಮಾಧಾನ ಮಾಡಬೇಕು, ಹಾಗೆ ಬೇರೆ ಕಡೆ ಹೊರಗಡೆ ಆದರೂ ಕರ್ಕೊಂಡೋಗಬೇಕು. ದೊಡ್ಡವರಾದರೆ ಬುದ್ಧಿ ಹೇಳಿ, ಹಾಗೆ ಮಕ್ಕಳನ್ನು ಬೇರೆ ಕಡೆ ಗಮನ ಸೆಳೀರಿ. ಹಾಗೆ ಬುದ್ಧಿ ಹೇಳ್ತಾ ಬರ್ತಾಯಿದ್ರೆ ಖಂಡಿತವಾಗ್ಲೂ ಮಾಟ ಮಕ್ಕಳು ಹಠ ಮಾಡೋದನ್ನ ನಿಲ್ಲಿಸ್ತಾರೆ. ಹಾಗೆ ಮಕ್ಕಳು ಮನಸ್ಸು ಏನಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಹಾಗೆ ಮಕ್ಕಳು ಭಾವನೆಗಳಿಗೆ ಬೆಲೆ ಕೊಡಿ, ಮಕ್ಕಳ ಜೊತೆ ಫ್ರೆಂಡ್ಸಾಗಿರಿ. ಹಾಗೆ ಎಲ್ಲ ಥರನೂ ಅವರು ಏನೂ ಮನಸ್ಸಲ್ಲಿ ಇಟ್ಕೊಬಾರ್ದು, ಪ್ರತಿಯೊಂದು ಬಂದು ಅವರು ಹೇಳಬೇಕು. ಆ ರೀತಿ ಅವ್ರ ಜೊತೆ ಇರಿ. ಅವ್ರು ಏನೇ ತಪ್ಪು ಮಾಡಿದ್ರು ಅದೊಂದು ತಪ್ಪು ಅಂತ ಹೇಳಿ, ಹಾಗೆ ಅದು ಸರಿ ಅಂತಂದು ಅಂತ ಹೇಳಕ್ಕೆ ಹೋಗಬೇಡಿ. ಈಗ ಏನೇ ತಪ್ಪು ಮಾಡಿದ್ರು ಅಯ್ಯೋ ಸರಿ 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 ಅಂದ್ಕೊಂಡ್ಬಿಡಿದ್ರೆ ನಮ್ಮ ಮನೇಲಿ ಯಾರೂ ಪ್ರಶ್ನೆ ಮಾಡಲ್ಲ, ನಾನು ಮಾಡಿದ್ದೆ ಸರಿ ಅನ್ನೋದು ಅವ್ರಿಗೆ ಬರುತ್ತೆ. ತಪ್ಪಿದರೆ ತಪ್ಪು ಅಂತ ಹೇಳಿ, ಸರಿ ಇದ್ದರೆ ಸರಿ ಅಂತ ಹೇಳಿ. ಆದರೆ ಮಕ್ಕಳಿಗೆ ಅದನ್ನು ಅರ್ಥ ಮಾಡಿಸ್ಬೇಕಷ್ಟೇ ನೀವು.
ಮಕ್ಳುಗಳ ಹತ್ರ ಒಳ್ಳೆ ಮಾತಾಡಿ, ಕೆಟ್ಟ ಮಾತುಗಳನ್ನ ಆಡಬೇಡಿ. ಯಾಕಂದರೆ ಮಕ್ಳುಗಳು ಅದನ್ನೇ ಕಲಿತಾರೆ. ಅದಕ್ಕೆ ಹೇಳೋದು, ಮಕ್ಳ ಹತ್ರ ಒಳ್ಳೆ ಮಾತುಗಳನ್ನಾಡಿ, ಒಳ್ಳೆಯ ರೀತಿ ಸಮ ಸಂಸ್ಕೃತಿನ ಕಲಿಸ್ಕೊಡಿ. ನಮ್ಮ ಸಂಪ್ರದಾಯ ಹೇಗಿದೆ ಏನು ಅಂತ ಚಿಕ್ಕ ವಯಸ್ಸಿಂದಲೇ ಕಲಿತಾ ಕಲಿಸ್ತಾ ಬರ್ತಾರೆ. ಬೆಳೀತಾ ಬೆಳೀತಾ ಅದನ್ನೇ ಕಲಿತಾರೆ. ಇಲ್ಲ ಅಂದರೆ ಅವ್ರು ಹಠ ಮಾಡ್ತಾ ಮಾಡ್ತಾ ಅವ್ರು ಮಾಡಿದ್ದೇ ಸರಿ ಅಂದರೆ ಅದು ಬೇರೆ ಥರನೇ ಬೆಳವಣಿಗೆ ಕೂಡ ಆಗೋಗುತ್ತೆ. ಒಳ್ಳೆ ಮಾತಾಡಿ ಮಕ್ಳ ಹತ್ರ. ಹಾಗೆ ಮಕ್ಕಳು ದೊಡ್ಡವ್ರು ಆಗ್ತಾಯಿದ್ರೆ ಅವ್ರ ಹತ್ರ ಫ್ರೆಂಡ್ಶಿಪ್ಪಲ್ಲಿ ಫ್ರೆಂಡ್ ಆಗಿರಿ. ಆಗ ಮಕ್ಕಳು ಮನಸ್ಸಲ್ಲಿ ಏನಿದೆ ಅಂತ ಖಂಡಿತವಾಗ್ಲೂ ನಿಮ್ಮ ಹತ್ರ ಶೇರ್ ಮಾಡ್ಕೊತಾರೆ, ಹೇಳ್ತಾರೆ. ನೀವು ಕೂಡ ಅದನ್ನು ತಪ್ಪು ಸರಿನಾ ಅಂತ ನೀವು ಮಕ್ಳ ಹತ್ರ ಒಳ್ಳೆ ಮಾತುಗಳನ್ನಾಡಿ, ಒಳ್ಳೆಯ ಸಂಸ್ಕೃತಿನ ಕಲಿಸಿ, ಒಳ್ಳೆಯ ಸಂಪ್ರದಾಯನ ಕಲಿಸಿ. ಮಕ್ಕಳುಗಳು ಚಿಕ್ಕ ಮಕ್ಕಳಲ್ಲಿ ಯಾವ ರೀತಿ ನೀವು ನಿಮ್ಮ ಸಂಪ್ರದಾಯಗಳನ್ನ ಕಲಿಸ್ತಾ ಬರ್ತೀರೋ ಅದೇ ದೊಡ್ಡವ್ರು ಆಗ್ತಾ ಆಗ್ತಾ ಅದನ್ನೇ ಕಲಿತಾರೆ. ಇಲ್ಲ ಅಂದರೆ ನೀವು ಮಾಡಿದ್ದೇ ಸರಿ ಅಂತ ಇದ್ದರೆ ಅದು ಬೇರೆ ಕಡೆ ಗಮನ ಆಗುತ್ತೆ. ಅದಕ್ಕೆ ಶಿಕ್ಷೆ ಕೂಡ ದೊಡ್ಡವರಾಗಿ ನೀವು ಅನುಭವಿಸ್ತೀರ. ಒಳ್ಳೆಯ ರೀತೀಲಿ ಬಳಸಿ, ಒಳ್ಳೆಯ ರೀತಿ ಮಕ್ಕಳು ಮುಂದೆ ಒಳ್ಳೆಯ ತನದಲ್ಲಿ ಮಾತಾಡಿ, ಮಕ್ಳುಗಳ ಹತ್ರ ಫ್ರೆಂಡಾಗಿರಿ. ಏನೇ ಇದ್ದರೂ ಮಕ್ಳುಗಳು ತಾವಾಗ ತಾವೇ ಬಂದು ಹೇಳ್ಕೊಬೇಕು. ಆ ರೀತಿ ಮಕ್ಕಳನ್ನ ಬೆಳೆಸಿ. ಹೀಗೆಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಯಾವ ರೀತಿ ನಾವು ಮಕ್ಕಳನ್ನ ಬೆಳೆಸಬೇಕು, ಹಠ ಮಾಡಿದ್ರೆ ಯಾವ ರೀತಿ ತಂದೆಗಳು ತಂದೆ ತಾಯಿಗಳು ಯಾವ ರೀತಿ ತಪ್ಪು ಮಾಡ್ತಾರೆ, ಮಕ್ಳುಗಳು ಹಠ ಮಾಡೋಕ್ಕೆ ತಂದೆ ತಾಯಿಗಳೇ ಕಾರಣ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಮಕ್ಳುಗಳು ಹಠ ಮಾಡೋಕ್ಕೆ ಕಾರಣನೇ ತಂದೆ ತಾಯಿ. ಒಳ್ಳೆಯ ರೀತಿ ಮಕ್ಕಳನ್ನ ಸಂಪ್ರದಾಯವಾಗಿ ಸಂಸ್ಕೃತಿಯಾಗಿ ಬೆಳೆಸಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಇಲ್ಲ ಅಂದರೆ ಮಕ್ಳುಗಳ ಹಠದಿಂದನೇ ತಂದೆ ತಾಯಿ ಒಂದಲ್ಲ ಒಂದು ದಿನ ಶಿಕ್ಷೆನ ಅನುಭವಿಸ್ತೀರ, ನೋವನ್ನು ತಿಂತೀರ. ಈ ವಿಡಿಯೋದಲ್ಲಿ ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿದರೆ ಫುಲ್ ನೋಡಿರ್ತೀರಲ್ಲ ಫ್ರೆಂಡ್ಸ್. Thank you friends.